ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಲೋಕ ಸಂಗ್ರಹಾರ್ಥವಾದ ಕರ್ಮ ಎಂಬ 22ನೆಯ ಉಪನ್ಯಾಸಕ್ಕೆ ಸ್ವಾಗತ. ಕರ್ಮವನ್ನು ಮಾಡುವುದು ಅವಶ್ಯವೆಂದು ಅನೇಕ ಕಾರಣಗಳಿಂದ ಸಿದ್ಧಪಡಿಸಿಕೊಟ್ಟ ಬಳಿಕ ಭಗವಂತನು ಕರ್ಮವನ್ನು ಯಜ್ಞಾರ್ಥವಾಗಿ, ಎಂದರೆ ಪರಮೇಶ್ವರನ ಪ್ರೀತ್ಯರ್ಥವಾಗಿ ಮಾಡಿದರೆ ಬಂಧಕ್ಕೆ ಕಾರಣವಿರುವುದಿಲ್ಲವೆಂದು, ಪರಮ ಪುರುಷಾರ್ಥಕ್ಕೆ ಕಾರಣವಾಗುವುದೆಂದು ಪ್ರತಿಪಾದಿಸಿರುತ್ತಾನೆ. ಜ್ಞಾನ ನಿಷ್ಠೆಗೆ ತಕ್ಕವರಾಗುವುದಕ್ಕೆ ಮುಮುಕ್ಷುಗಳಿಗೆ ಕರ್ಮವೇ ಬೇಕಾದದ್ದೆಂದು ಹೇಳಿರುತ್ತಾನೆ. ಕೃತಕೃತ್ಯರಾದ ಜ್ಞಾನಿಗಳು ಕೂಡ ಕರ್ಮವನ್ನು ಮಾಡುವ ಆಶ್ರಮದಲ್ಲಿದ್ದರೆ ಅದನ್ನು ಬಿಡದೆ ಮಾಡುತ್ತಾರೆ. ಅದರಿಂದ ಲೋಕಕ್ಕೆ ಕಲ್ಯಾಣವೇ ಆಗುವುದೆಂದು ಈಗ ಪ್ರತಿಪಾದಿಸುವುದಕ್ಕೆ ಹೊರಟಿರುತ್ತಾನೆ. ಕರ್ಮಣೈವ ಹಿ ಸಂಸಿದ್ಧಿಮಾಸ್ಥಿತ ಜನಕಾದಯ. ಜನಕನೇ ಮುಂತಾದವರು ಕರ್ಮದಿಂದಲೇ ಸಂಸಿದ್ಧಿಯನ್ನು ಹೊಂದಿದರು ಎಂದು ಹೇಳಿರುವುದು ಹಿಂದಿನ ಪ್ರಸಿದ್ಧರಾದ ರಾಜರುಗಳು ಕರ್ಮ ಸನ್ಯಾಸವನ್ನು ಮಾಡಬೇಕೆಂದು ಮನಸ್ಸು ಬಂದಾಗ ಕರ್ಮದ ಮಹತ್ವವನ್ನು ತಿಳಿದುಕೊಂಡು ಆ ಕರ್ಮವನ್ನು ಬಿಡದೆ ಕರ್ಮವನ್ನೇ ಮಾಡುತ್ತಿದ್ದು, ಅದರಿಂದಲೇ ಕ್ರಮ ಕ್ರಮವಾಗಿ ಜ್ಞಾನನಿಷ್ಠೆಯನ್ನು ಪಡೆದುಕೊಂಡರು ಎಂದು ತಿಳಿಸುವುದಕ್ಕೆ. ಜನಕನು ಸನ್ಯಾಸಾಶ್ರಮವನ್ನು ಸ್ವೀಕರಿಸುವೆನೆಂದು ಹೊರಟಾಗ ಆತನ ಹೆಂಡತಿಯು ಕರ್ಮಯೋಗದ ಮಹತ್ವವನ್ನು ತಿಳಿಸಿ ಕ್ಷತ್ರಿಯನಾದ ಅವನಿಗೆ ಕರ್ಮವನ್ನು ಮಾಡುವುದೇ ಶ್ರೇಯಸ್ಕರವೆಂದು ಭಿನ್ನವಿಸಿಕೊಂಡಳೆಂದು, ರಾಜನು ಅದಕ್ಕೆ ಒಪ್ಪಿ ಸನ್ಯಾಸವನ್ನು ಸ್ವೀಕರಿಸದೆ ಕರ್ಮಯೋಗಿಯಾಗಿಯೇ ರಾಜ್ಯಭಾರವನ್ನು ಮಾಡುತ್ತಿದ್ದನು ಎಂದು ಒಂದು ಕಥೆಯನ್ನು ಭಾರತದಲ್ಲಿ ಬರೆದಿದೆ. ಆ ಕಥೆಯನ್ನು ಭಗವಂತನು ನೆನಪು ಮಾಡಿಕೊಡುವುದಕ್ಕಾಗಿ ಜನಕನ ಪರಾಮರ್ಶವನ್ನು ಮಾಡಿರುತ್ತೇನೆಂದು ಭಾವಿಸಿದರೆ, ಕರ್ಮವೇ ನಿನಗೂ ಶ್ರೇಯಸ್ಸಿಗೂ ಸಾಧನವಾದ್ದರಿಂದ ನೀನು ಜನಕನಂತೆ ಆಸಕ್ತನಾಗಿ, ಕ್ಷಮಿಸಿ, ಜನಕನಂತೆ ಅಸಕ್ತನಾಗಿ, ಅಂದರೆ ಯಾವುದೇ ರೀತಿಯಲ್ಲಿ ಸಕ್ತನಾಗದೆ ಅಸಕ್ತನಾಗಿ ಕರ್ಮಯೋಗವನ್ನು ಮಾಡು ಎಂದು ಹಿಂದೆ ಹೇಳಿದ್ದಕ್ಕೆ ಪುಷ್ಟಿಯನ್ನು ಕೊಡುವುದಕ್ಕಾಗಿ ಈ ವಾಕ್ಯವು ಬಂದಿದೆ ಎಂದು ತಿಳಿಯಬಹುದಾಗಿದೆ.
ಜನಕರಾಜನು ತತ್ವಜ್ಞಾನಿಯೇ ಆಗಿದ್ದರೂ ರಾಜ್ಯಭಾರವನ್ನು ವಹಿಸಿಕೊಂಡೇ ಕೆಲವು ಕಾಲ ಇರುತ್ತಿದ್ದನೆಂದು, ಆಗ ಅವನ ಸಭೆಗೆ ಹಲವು ಜನ ತತ್ವವೇತ್ತರಾದ ಮಹರ್ಷಿಗಳು ಕೂಡ ಬಂದು ಅವನೊಡನೆ ತತ್ವ ವಿಚಾರವನ್ನು ಮಾಡುತ್ತಿದ್ದರೆಂದು ಭಾರತದಲ್ಲಿಯೇ ಉಲ್ಲೇಖವಿರುತ್ತದೆ. ಆ ವಿಷಯವನ್ನು ಇಲ್ಲಿ ಭಗವಂತನು ಪರಾಮರ್ಶ ಮಾಡಿರುತ್ತಾನೆಂದು ಭಾವಿಸಿದರೆ, ಜ್ಞಾನಿಗಳಾದ ಜನಕಾದಿಗಳೂ ಕೂಡ ತಮಗೆ ಕರ್ಮದಿಂದ ಆಗಬೇಕಾದ ಪ್ರಯೋಜನವು ಯಾವುದೊಂದೂ ಇಲ್ಲದಿದ್ದರೂ ಕರ್ಮವನ್ನು ಮಾಡಿಕೊಂಡೇ ಕೊನೆಗೆ ಮುಕ್ತಿಯನ್ನು ಪಡೆದರು. ಅವರು ಕರ್ಮ ಸನ್ಯಾಸವನ್ನು, ಅಂದರೆ ಕರ್ಮವನ್ನು ಬಿಡುವುದನ್ನು ಮಾಡಲೇ ಇಲ್ಲ. ಕರ್ಮವು ಅವರ ಜ್ಞಾನಕ್ಕೆ ಯಾವ ಬಗೆಯಿಂದಲೂ ಅಡ್ಡಿಯಾಗಲಿಲ್ಲ ಎಂಬುದು ಈ ವಾಕ್ಯದ ಅರ್ಥವೆಂದು ತಿಳಿಯಬೇಕಾಗುತ್ತದೆ. ಈ ಎರಡನೆಯ ಅಭಿಪ್ರಾಯವನ್ನು ಮುಂದೆ ಲೋಕ ಸಂಗ್ರಹವಾಗುವುದೆಂಬುದನ್ನು ಕಂಡಾದರೂ ನೀನು ಕರ್ಮವನ್ನು ಮಾಡುವುದು ಒಳ್ಳೆಯದು ಎಂಬ ವಾಕ್ಯದಿಂದ ಭಗವಂತನು ಸ್ಫುಟಗೊಳಿಸಿರುತ್ತಾನೆ. ಇಲ್ಲಿ ಲೋಕ ಸಂಗ್ರಹವನ್ನು ಮಾಡುವ ಅಧಿಕಾರಿಕ ಪುರುಷರ ವಿಷಯವನ್ನು ಪ್ರಸ್ತಾಪಿಸಿರುತ್ತದೆ. ಒಂದು ಊರಿನಲ್ಲಿ ಜನರಲ್ಲಿ ಗಲಾಟೆ ಎದ್ದುಕೊಂಡರೆ ಸರ್ಕಾರದವರು ತುಂಟರಾದವರಲ್ಲಿ ಮುಖ್ಯರಾದವರನ್ನು ಲಾಕಪ್ಪಿಗೆ ಕೂಡಿಸಿ ಬೆದರಿಸುತ್ತಾರೆ. ಮತ್ತೆ ಕೆಲವರನ್ನು ಕರೆಯಿಸಿ, ನೀವು ಊರಲ್ಲಿ ಗಲಭೆಯಾಗದಂತೆ ನೋಡಿಕೊಂಡು ಪೊಲೀಸಿನವರಿಗೆ ಸಹಾಯವನ್ನು ಮಾಡಿ ಎಂದು ನಯವಾದ ಮಾತುಗಳಿಂದ ಬುದ್ಧಿವಾದವನ್ನು ಹೇಳುತ್ತಾರೆ. ನ್ಯಾಯ ಪಕ್ಷಪಾತಿಗಳಾಗಿ ನಾಗರಿಕರ ಹೊಣೆಗಾರಿಕೆಯನ್ನು ಅರಿತಿರುವ ಅಲ್ಪ ಸಂಖ್ಯೆಯ ಕೆಲವರನ್ನು ತಮ್ಮ ಅಂತರಂಗಕ್ಕೆ ಸೇರಿಸಿಕೊಂಡು ಜನರನ್ನು ಸಮಾಧಾನಗೊಳಿಸುವ ಕೆಲಸಕ್ಕೆ ಹತ್ತಿಸುತ್ತಾರೆ ಅಲ್ಲವೇ? ಅಂತೆಯೇ ಪರಮೇಶ್ವರನ ರಾಜ್ಯಕ್ಕೆ ಸೇರಿದ ಪ್ರಜೆಗಳಲ್ಲಿ ಹಲವರು ತಾವು ಮಾಡುವ ಪುಣ್ಯ ಪಾಪಗಳ ಫಲವನ್ನು ಅನುಭವಿಸಲು ಬದ್ಧರಾಗಿರುತ್ತಾರೆ. ಮತ್ತೆ ಕೆಲವರು ಫಲದ ಆಶೆಯಿಲ್ಲದೆ ಭಗವಂತನ ಪ್ರೀತಿಯಾಗಲೆಂದು ಕರ್ಮವನ್ನು ಮಾಡುವ ಕರ್ಮಯೋಗಿಗಳಾಗಿರುತ್ತಾರೆ. ಮತ್ತೆ ಕೆಲವರು ಮುಕ್ತರಾಗಿ ಕರ್ಮ ಫಲವನ್ನು ಸರ್ವಥಾ ಬಯಸದವರಾಗಿದ್ದರೂ ಜನರನ್ನು ಸನ್ಮಾರ್ಗಕ್ಕೆ ಹತ್ತುವಂತೆ ಮಾಡುವುದಕ್ಕಾಗಿ ಭಗವಂತನು ಅವರನ್ನು ಕರ್ಮವನ್ನು ಆಚರಿಸುವ ಕೆಲಸಕ್ಕೆ ನಿಯೋಜಿಸುತ್ತಾನೆ.
ಇಂಥವರೇ ಅಧಿಕಾರಿಕ ಪುರುಷರಾದ ಜೀವನ್ಮುಕ್ತರು. ಶ್ರುತಿ, ಸ್ಮೃತಿ ಇವುಗಳಲ್ಲದೆ ಸದಾಚಾರವು ಧರ್ಮವನ್ನು ನಿರ್ಧರಿಸುವುದಕ್ಕೆ ಸಾಧನವೆಂದು ಮನುವಾದಿಗಳು ಹೇಳಿರುವ ವಚನದಲ್ಲಿ ಸದಾಚಾರವೆಂದರೆ ಇಂಥ ಮಹಾತ್ಮರು ಮಾಡುವ ಆಚಾರವೇ ಆಗಿರುತ್ತದೆ. ಶ್ರೇಷ್ಠರಾದವರು ಯಾವ ಯಾವ ಆಚಾರವನ್ನು ಇಟ್ಟುಕೊಂಡಿರುವರೋ ಅದನ್ನು ಸಾಮಾನ್ಯ ಜನರು ಅನುಸರಿಸುತ್ತಾರೆ. ಅವರು ಯಾವ ಧರ್ಮಾನುಷ್ಠಾನವನ್ನು ಪ್ರಮಾಣವೆನ್ನುವರೋ ಅದನ್ನೇ ಉಳಿದವರು ಪ್ರಮಾಣಯುಕ್ತವೆಂದು ಭಾವಿಸುತ್ತಾರೆ. ಆದ್ದರಿಂದಲೇ ಇಂಥ ಜ್ಞಾನಿಗಳು ಗೃಹಸ್ಥಾಶ್ರಮದಲ್ಲಿ ಇರುವಾಗ ತಮಗೆ ಕರ್ಮದಿಂದ ಯಾವುದೊಂದು ಪ್ರಯೋಜನವೂ ಇಲ್ಲದಿದ್ದರೂ ಜನರಿಗೆ ಮಾದರಿಯಾಗಿರುವಂತೆ ಸತ್ಕರ್ಮವನ್ನೇ ಆಚರಿಸುತ್ತಿರುತ್ತಾರೆ. ಈ ಮಹಾತ್ಮರು ಯಾವುದಾದರೊಂದು ಆಶೆಯಿಂದ ಅಥವಾ ಭಯದಿಂದ ಕರ್ಮವನ್ನು ಮಾಡುವುದಿಲ್ಲ. ಅವರಿಗೆ ಯಾವುದೊಂದು ಕರ್ತವ್ಯವೂ ಇರುವುದಿಲ್ಲ. ಕರ್ಮವನ್ನು ಮಾಡುತ್ತಿರುವುದೇ ಅವರಿಗೆ ಒಂದು ಬಗೆಯ ಆನಂದವಾಗಿರುತ್ತದೆ. ನಿಜವಾಗಿ ನೋಡಿದರೆ ಕರ್ಮದ ಪುಣ್ಯ ಫಲವನ್ನು ಅನುಭವಿಸುವವರೆಂದರೆ ಇಂಥ ಮಹಾಪುರುಷರೇ. ಅಧ್ಯಾತ್ಮ ಜ್ಞಾನಿಯಲ್ಲದವನಿಗೆ ಕರ್ಮದ ಫಲವೇ ದೊರೆಯುವುದಿಲ್ಲ ಎಂಬ ಮನುಸ್ಮೃತಿಗೆ ಇದೇ ಅಭಿಪ್ರಾಯ. ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡುವವರು ಇಂಥ ಮಹನೀಯರು. ಭಗವಂತನು ಅರ್ಜುನನಿಗೆ, ನೀನು ಮುಮುಕ್ಷುವಾದರೆ, ಅಂದರೆ ಮೋಕ್ಷಾಪೇಕ್ಷೆಯಾಗಿದ್ದಲ್ಲಿ ಕರ್ಮಯೋಗವನ್ನು ಫಲದ ಆಶೆಯಾಗಲಿ ಸಂಘವಾಗಲಿ ಇಲ್ಲದೆ ಭಗವದರ್ಥವಾದ ಕರ್ಮವನ್ನು ಮಾಡು. ಹಾಗಿಲ್ಲದೆ ನೀನು ಮುಕ್ತನಾಗಿದ್ದರೂ ನಿನಗೆ ಕರ್ಮಾಚರಣೆಯಿಂದ ಯಾವ ಅಡಚಣೆ ಇಲ್ಲದ್ದರಿಂದ ಅಧಿಕಾರಿಕ ಪುರುಷರಂತೆ ಲೋಕ ಸಂಗ್ರಹಕ್ಕಾಗಿ, ಅಂದರೆ ಲೋಕೋಪಕಾರಕ್ಕಾಗಿ ಕರ್ಮವನ್ನು ಮಾಡುತ್ತಿರು. ಯಾವ ದೃಷ್ಟಿಯಿಂದ ನೋಡಿದರೂ, ಅಂದರೆ ಒಂದು ವೇಳೆ ಅರ್ಜುನನು ಮುಕ್ತನಾಗಿದ್ದರೂ, ಮುಕ್ತ ಪುರುಷನಾಗಿದ್ದರೂ ಕೂಡ, ಅಥವಾ ಮೋಕ್ಷಾಪೇಕ್ಷೆಯನ್ನು ಇಟ್ಟುಕೊಂಡಿದ್ದರೂ ಕೂಡ, ಮೋಕ್ಷಾಪೇಕ್ಷೆಯಾದರೆ ಕರ್ಮವನ್ನು ಮಾಡುವ ಮೂಲಕ, ಮುಕ್ತನಾಗಿದ್ದರೂ ಲೋಕಕ್ಕೆ ಉಪಕಾರವಾಗಲಿ ಎಂಬ ಕಾರಣಕ್ಕೋಸ್ಕರ ಕರ್ಮವನ್ನು ಮಾಡುತ್ತಿರು. ಯಾವ ದೃಷ್ಟಿಯಿಂದ ನೋಡಿದರೂ ಕರ್ಮವನ್ನು ಬಿಡುವೆನೆಂದು ಯೋಚಿಸುವುದಕ್ಕೆ ಕಾರಣವಿಲ್ಲ ಎಂದು ಉಪದೇಶಿಸಿರುತ್ತಾನೆ.
ಜ್ಞಾನಿಗಳು ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡುವರು ಎಂದದ್ದರಿಂದ ಅವರು ಕರ್ಮವನ್ನು ಮಾಡುವವರಂತೆ ನಟಿಸುತ್ತಾರೆಂದು ಅರ್ಥವನ್ನು ಮಾಡಬಾರದು. ಅವರು ಎಲ್ಲರಂತೆಯೇ ಕರ್ಮವನ್ನು ಸಹಜವಾಗಿ ಮಾಡುವರು, ಶಾಸ್ತ್ರೋಕ್ತವಾದ ರೀತಿಯಲ್ಲಿಯೇ ಮಾಡುತ್ತಿರುವರು. ಆದರೆ ಅವರು ಮಾಡುವುದು ಶಾಸ್ತ್ರ ವಿಧಿಗೆ ಕಟ್ಟು ಬಿದ್ದಾಗಲಿ ಅಥವಾ ಮಾಡದಿದ್ದರೆ ಆಗುವ ಪ್ರತ್ಯವಾಯ ಭಯದಿಂದಾಗಲಿ, ಮಾಡಿದರೆ ಆಗುವ ಫಲದ ಲೋಭದಿಂದಾಗಲಿ ಅಲ್ಲ. ಏಕೆಂದರೆ ಅವರ ದೃಷ್ಟಿಯಲ್ಲಿ ಕ್ರಿಯಾಕಾರಕ ಫಲವೆಲ್ಲವೂ ಪರಮಾತ್ಮ ಸ್ವರೂಪವೇ ಆಗಿರುತ್ತದೆ. ಜ್ಞಾನಿಗಳು ಕರ್ಮವನ್ನು ಮಾಡಿದರೂ ಆ ಕರ್ಮದ ಲೇಪವು ಅವರಿಗೆ ಇರುವುದಿಲ್ಲ. ಅವರು ಎಂದಿಗೂ ಕರ್ಮವನ್ನು ಬಿಡದೆ ತಮ್ಮ ವರ್ಣಾಶ್ರಮಗಳಿಗೆ ತಕ್ಕಂತೆ ಆಚರಿಸುತ್ತಲೇ ಇರುವರು. ಮಿಕ್ಕವರಿಗೆ ಆದರ್ಶವೂ ಆಗಿರುತ್ತದೆ. ಅಂದರೆ ಆ ರೀತಿ ತಮ್ಮ ವರ್ಣಾಶ್ರಮಗಳಿಗೆ ತಕ್ಕಂತೆ ಕರ್ಮವನ್ನು ಆಚರಿಸುತ್ತಲೇ ಇರುವುದು ಮಿಕ್ಕವರಿಗೂ ಆದರ್ಶವೇ ಆಗಿರುತ್ತದೆ. ಏಕೆಂದರೆ ಸಾಮಾನ್ಯವಾಗಿ ಲೋಕವು ಯೋಗ್ಯರಾದಂತಹ ತಮಗೆ ಮೇಲ್ಪಂಕ್ತಿಯಾದವರನ್ನೇ ಅನುಸರಿಸುತ್ತದೆ. ಈ ವಿಷಯದಲ್ಲಿ ಸರ್ವಜ್ಞನು ನಿತ್ಯ ಶುದ್ಧ ಬದ್ಧ ಮುಕ್ತ ಸ್ವಭಾವನೂ ಆದ ಭಗವಂತನ ಉದಾಹರಣೆಯನ್ನು ತೆಗೆದುಕೊಂಡರೆ ಈ ಕರ್ಮ ತತ್ವವು ಇನ್ನಷ್ಟು ಸ್ಫುಟವಾಗಿ ನಮಗೆ ಗೊತ್ತಾಗುವುದು. ಭಗವಂತನಿಗೆ ಇಂಥದ್ದೊಂದು ಕರ್ಮವನ್ನು ಮಾಡಿಯೇ ತೀರಬೇಕೆಂದು ಯಾವ ಶಾಸ್ತ್ರದ ನಿರ್ಬಂಧವೂ ಇರುವುದಿಲ್ಲ. ಆತನು ಮೊದಲೇ ಪಡೆಯದೇ ಇದ್ದು ಕರ್ಮಾಚರಣೆಯಿಂದ ಪಡೆದುಕೊಳ್ಳಬೇಕಾಗಿರುವುದು ಎಂಬ ಯಾವ ಫಲವೂ ಇರುವುದಿಲ್ಲ. ಆದರೂ ಆತನು ತನ್ನ ಅವತಾರಗಳಲ್ಲೆಲ್ಲ ರಾಮಾವತಾರವೇ ಇರಬಹುದು, ಕೃಷ್ಣಾವತಾರವೇ ಇರಬಹುದು, ಪರಶುರಾಮಾದಿ ಇತರ ಅವತಾರಗಳೇ ಇರಬಹುದು, ತನ್ನ ಅವತಾರಗಳಲ್ಲೆಲ್ಲ ಆಯಾ ವರ್ಣಾಶ್ರಮ ಆಚಾರದ ಕರ್ಮಗಳನ್ನು ನಿಯಮದಿಂದ ಆಚರಿಸಿ ಜನರಿಗೆ ತೋರಿಸಿರುತ್ತಾನೆ. ವಾಮನಾವತಾರದಲ್ಲಿ ಬ್ರಹ್ಮಚರ್ಯವನ್ನು ಪಾಲಿಸಿ ಲೋಕಕ್ಕೆಲ್ಲ ಮೇಲುಪಂಕ್ತಿ ಎನಿಸಿಕೊಂಡಿರುತ್ತಾನೆ. ಕೃಷ್ಣಾವತಾರದಲ್ಲಿ ಕ್ಷತ್ರಿಯ ಕರ್ಮವನ್ನು ಆಚರಿಸಿ ಜನರಿಗೆ ಕರ್ತವ್ಯ ಕರ್ಮವನ್ನು ಬೋಧಿಸಿರುತ್ತಾನೆ. ಭಾರತ ಯುದ್ಧದಲ್ಲಿ ತಾನು ಭಾಗವನ್ನು ವಹಿಸುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ಸಾರಥ್ಯವನ್ನು ಮಾತ್ರ ವಹಿಸಿದರು. ಅಲ್ಲಿಯೂ ತನ್ನ ಕರ್ತವ್ಯವನ್ನು ಉತ್ತಮ ರೀತಿಯಿಂದ ಮಾಡಿ ತೋರಿಸಿರುತ್ತಾನೆ. ಅದರಂತೆ ನೀನು ಕರ್ಮ ಫಲದ ಸಂಬಂಧವಿಲ್ಲದೆಯೇ ಕರ್ಮವನ್ನು ಮಾಡು ಎಂದು ಅರ್ಜುನನಿಗೆ ಉಪದೇಶಿಸಿರುತ್ತಾನೆ.
ದೊಡ್ಡವರನ್ನು ಅನುಕರಿಸುವಾಗ ಅವರ ಮೇಲುಪಂಕ್ತಿಯನ್ನು ನಾವು ಹೇಗೆ ಹಿಂಬಾಲಿಸಬೇಕು ಎಂಬುದರಲ್ಲಿ ಎಚ್ಚರಿಕೆಯಿಂದಿರಬೇಕು. ಮಹಾತ್ಮರಾದವರು ಬೇರೆ ಬೇರೆಯ ಸಂದರ್ಭಗಳಲ್ಲಿ ಹಾಗೆ ಏತಕ್ಕೆ ನಡೆದುಕೊಂಡರು ಎಂಬುದನ್ನು ನಿಶ್ಚಯಿಸುವುದು ನಮ್ಮಂತಹವರಿಗೆ ಕಷ್ಟವಾಗುತ್ತದೆ. ಅಂಥವರು ಏನಾದರೊಂದು ತಪ್ಪು ಮಾಡಿದ್ದರೆ ಅದನ್ನು ಪ್ರಯತ್ನ ಮಾಡಿ ತಿದ್ದಿಕೊಂಡು ನಾವು ಸರಿಯಾದ ಮಾರ್ಗದಲ್ಲಿ ನಡೆದು ಇತರರಿಗೂ ತಿಳಿಸಿ ಸನ್ಮಾರ್ಗಕ್ಕೆ ಹತ್ತಿಸುವುದರಿಂದ ಸುಪ್ರಸಿದ್ಧರಾಗಿರುತ್ತಾರೆ. ಇದನ್ನರಿಯದೆ ಅವರ ತಪ್ಪು ನಡತೆಯೆಂದು ನಿಶ್ಚಿತವಾದದ್ದನ್ನೆಲ್ಲ ನಾವು ಅನುಕರಿಸ ಹೋದರೆ ಅದು ಅಂಧಾನುಕರಣವಾಗುತ್ತದೆ. ಒಬ್ಬ ಹೆಣ್ಣು ಮಗಳು ತಪ್ಪು ದಾರಿಯಲ್ಲಿ ಹೋದಾಗ ಅವಳ ತಾಯಿಗೆ, ಅಮ್ಮ, ಮಗಳನ್ನು ಸ್ವಲ್ಪ ನೋಡಿಕೊಳ್ಳಿ ಎಂದು ನೆರೆಯವರು ಎಚ್ಚರಿಸಿದರು. ಆಗ ಆಕೆ, ಅಂದರೆ ತನ್ನ ಮಗಳನ್ನು ತಿದ್ದಬೇಕಾಗಿದ್ದಂತಹ ತಾಯಿಯೇ, ಅಹಲ್ಯೆಯಂಥವರು ಹಾಗೆ ಮಾಡಿದ್ದಾರೆ, ನಮ್ಮ ಪಾಡೇನು ಎಂದು ಉತ್ತರವಿತ್ತಳು. ಅಹಲ್ಯೆ ಯಾವುದೋ ಒಂದು ವಿಷಗಳಿಗೆಯಲ್ಲಿ ಧರ್ಮಚ್ಯುತಳಾದ್ದರಿಂದ ಈಗ ಪ್ರಾತಸ್ಮರಣೀಯಳಾಗಿಲ್ಲ. ಆಕೆಯು ಹಲವು ವರ್ಷಗಳವರೆಗೆ ಮಾಡಿದ ತಪಸ್ಸಿನಿಂದಲೂ ಭಗವಂತನ ಅನುಗ್ರಹಕ್ಕೆ ಪಾತ್ರಳಾದ ಕಾರಣದಿಂದಲೂ ಲೋಕಕ್ಕೆಲ್ಲ ಎಚ್ಚರಿಕೆಯನ್ನು, ಮಾದರಿಯ ನಡತೆಯನ್ನು ತಿಳಿಸುವ ಮಹಾಮಹಿಮಳಾದಳು. ನೆನಪಿರಲಿ, ಅಹಲ್ಯೆ ಇಂದ್ರನೊಡನೆ ನಡೆಸಿದ ಕರ್ಮಕ್ಕೆ ಆಕೆ ಪ್ರಾತಸ್ಮರಣೀಯಳಾಗಿಲ್ಲ. ಆದರೆ ನಂತರ 1000 ವರ್ಷಗಳವರೆಗೆ ತಪಸ್ಸು ಮಾಡಿ ಶ್ರೀರಾಮಚಂದ್ರನಿಂದ, ಪತಿತ ಪಾವನ ರಾಮನಿಂದ ಆಕೆ ಪಾವನೆಯಾದುದಕ್ಕಾಗಿ ಆಕೆ ಪ್ರಾತಸ್ಮರಣೀಯಳಾಗಿದ್ದಾಳೆ. ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡುತ್ತಿರುವ ಮಹಾತ್ಮರನ್ನು ನಾವು ಯಾವ ಭಾಗದಲ್ಲಿ ಅನುಕರಿಸಬೇಕು ಎಂಬುದನ್ನು ಇಲ್ಲಿ ಸಂಕ್ಷೇಪವಾಗಿ ಹೇಳಿದರೆ, ಅವರು ಹೇಗೆ ತಮ್ಮ ಜ್ಞಾನ ಬಲದಿಂದ ಕರ್ಮದ ಸಂಘವಾಗಲಿ ಫಲಭೋಗದ ಬಂಧವಾಗಲಿ ಇಲ್ಲದಂತೆ ಕರ್ಮ ನಿರತರಾಗಿರುವರೋ ಹಾಗೆ ಮುಮುಕ್ಷುಗಳಾದವರು ಪ್ರಯತ್ನಪೂರ್ವಕವಾಗಿ ಕರ್ಮ ಸಂಘವೂ ಫಲಾಭಿಸಂಧಿಯೂ ಇಲ್ಲದೆ ಕರ್ಮವನ್ನು ಮಾಡುತ್ತಿರಬೇಕು ಎಂಬಿಷ್ಟರಲ್ಲಿ ಅಡಕವಾಗುತ್ತದೆ.
ಭಗವಂತನು ನಿತ್ಯ ಮುಕ್ತನು, ಜ್ಞಾನಿಗಳು ಬದ್ಧ ಮುಕ್ತರು. ಮುಮುಕ್ಷುಗಳಾದವರು ಅವರ ಮೇಲುಪಂಕ್ತಿಯನ್ನು ಎಲ್ಲ ವಿಷಯಗಳಲ್ಲಿಯೂ ಅನುಕರಿಸುವುದು ಅಸಾಧ್ಯ. ಕರ್ಮ ಫಲದ ಅಂಟಿಲ್ಲದಂತೆ ಕರ್ಮವನ್ನು ಬಿಡದೆ ಮಾಡುತ್ತಿರುವುದೆಂಬ ಒಂದಂಶದಲ್ಲಿ ಮಾತ್ರ ಕೃತಕೃತ್ಯರಾದ ಜ್ಞಾನಿಗಳನ್ನು ಅನುಕರಿಸುವುದಕ್ಕೆ ಮುಮುಕ್ಷುಗಳು ಪ್ರಯತ್ನಿಸಬಹುದು. ಇದನ್ನು ತಿಳಿದು ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡುವ ಜ್ಞಾನಿಗಳು ಭಗವಂತನಂತೆಯೇ ತಮ್ಮ ತಮ್ಮ ವರ್ಣಾಶ್ರಮದ ಕರ್ಮಗಳನ್ನು ತಪ್ಪದೆ ಸರಿಯಾಗಿ ಮಾಡುತ್ತಿರುವರು. ಆದ್ದರಿಂದಲೇ ಭಗವಂತನು, ನಾನು ಕರ್ಮವನ್ನು ಮಾಡದೆ ಬಿಟ್ಟರೆ ಜನರು ನನ್ನನ್ನು ಅನುಸರಿಸಿ ಕರ್ಮವನ್ನು ಬಿಟ್ಟಾರು, ಆದ್ದರಿಂದ ಈ ಲೋಕವು ಹಾಳಾಗದೇ ಇರಲಿ, ವರ್ಣಾಶ್ರಮ ಧರ್ಮಗಳು ಸಂಕರವಾಗದೇ ಇರಲಿ ಎಂಬ ಅಭಿಪ್ರಾಯದಿಂದ ಕರ್ಮವನ್ನು ಬಿಡದೆ ಮಾಡುತ್ತಲೇ ಇರುವೆನು ಎಂದು ಹೇಳಿರುತ್ತಾನೆ. ಲೋಕ ಸಂಗ್ರಹವನ್ನು ಮಾಡುವ ಜ್ಞಾನಿಗಳು ಹೇಗೆ ನಡೆದುಕೊಳ್ಳುವರು ಎಂದರೆ, ಅಜ್ಞಾನಿಗಳು ಕರ್ಮದಲ್ಲಿ ಹೇಗೆ ಸಕ್ತರಾಗಿ ಮಾಡುತ್ತಿರುವರೋ ಹಾಗೆಯೇ ತಾವು ಅಸಕ್ತರಾಗಿ ಮಾಡುತ್ತಿರುವರು. ಅವರು ಆತ್ಮಜ್ಞರಲ್ಲದವರಿಗೆ ಕರ್ಮವು ಅವಿದ್ಯಾಕೃತವಾದ್ದರಿಂದ ಅದನ್ನು ಮಾಡತಕ್ಕದ್ದಲ್ಲ ಎಂದು ಬೋಧಿಸಿ ಕರ್ಮ ಬ್ರಹ್ಮ ಎರಡರಿಂದಲೂ ಭ್ರಷ್ಟರನ್ನಾಗಿ ಮಾಡುವ ಕೆಲಸಕ್ಕೆ ಕೈ ಹಾಕುವುದಿಲ್ಲ. ತಾವು ಕರ್ಮವನ್ನೇ ಮಾಡುತ್ತಾ ಎಲ್ಲರನ್ನೂ ಕರ್ಮ ಮಾರ್ಗದಲ್ಲಿ ಪ್ರವರ್ತಿಸುವಂತೆ ಪ್ರೇರಿಸುತ್ತಿರುವರು. ಕರ್ಮವೆಂಬುದೆಲ್ಲ ಸತ್ವ, ರಜಸ್ಸು, ತಮಸ್ಸು ಎಂಬ ಪ್ರಕೃತಿಯ ಗುಣಗಳ ನಿಮಿತ್ತದಿಂದಲೇ ಆಗುತ್ತಿರುವುದೇ ಹೊರತು ಆತ್ಮನಿಗೆ ಸೇರಿರುವುದಿಲ್ಲ ಎಂಬುದು ಆತ್ಮಜ್ಞಾನಿಗಳ ನಿಶ್ಚಯವಾಗಿರುತ್ತದೆ. ಆದರೆ ಇಂದ್ರಿಯ ರೂಪವಾಗಿರುವ ಗುಣಗಳೇ ವಿಷಯ ರೂಪವಾಗಿರುವ ಗುಣಗಳಲ್ಲಿ ಪ್ರವರ್ತಿಸುತ್ತಿರುತ್ತದೆ ಎಂದು ಅವರು ಬಲ್ಲರು. ಆದರೆ ಪ್ರಕೃತಿಯ ಗುಣಗಳ ಸಮೂಹವನ್ನು ಹೊಂದಿರುವ ಜನರು ಗುಣಗಳ ಕರ್ಮದಲ್ಲಿ ಸಕ್ತರಾಗಿ ತಾವೇ ಕರ್ಮವನ್ನು ಮಾಡುತ್ತಿರುವೆವೆಂದು ಭಾವಿಸುವರು. ಗುಣಗಳನ್ನು ತಮ್ಮ ಸ್ವರೂಪವಾದ ಆತ್ಮನನ್ನು ವಿಂಗಡಿಸಿ ಅಸದ್ರೂಪವಾದ ಗುಣಗಳು ಮಾಡುವ ಕರ್ಮಕ್ಕೂ ತಮಗೂ ಸಂಬಂಧವಿಲ್ಲವೆಂಬ ತತ್ವವನ್ನು ಅರಿಯದೇ ಇರುವುದರಿಂದ ಅವರ ಜ್ಞಾನವು ಅಸಂಪೂರ್ಣವಾಗಿರುತ್ತದೆ. ಜ್ಞಾನಿಯೊಬ್ಬನೇ ಸಂಪೂರ್ಣವಾದ ಜ್ಞಾನವುಳ್ಳವನು.
ಆತ್ಮನನ್ನು ಆಯಾ ಇಂದ್ರಿಯ ಕರ್ಮಗಳಿಂದ ವಿಂಗಡಿಸದೆ ನೋಡುತ್ತೇನೆ, ಕೇಳುತ್ತೇನೆ, ಮೂಸುತ್ತೇನೆ, ಮುಟ್ಟುತ್ತೇನೆ ಎಂದು ಆಯಾ ಕರ್ಮವನ್ನು ಮಾಡುತ್ತಿರುವ ಸ್ವಭಾವವೇ ತನ್ನದೆಂದು ಅರಿಯುವುದು ಆತ್ಮನನ್ನು ಸಂಕೋಚಪಡಿಸುವುದರಿಂದ ಅಕೃತ್ಸ್ನ ಜ್ಞಾನವು, ಅಸಂಪೂರ್ಣ ಜ್ಞಾನವು. ಇಂದ್ರಿಯ ಕರ್ಮಗಳಿಂದ ಆತ್ಮನನ್ನು ಬಿಡಿಸಿಕೊಂಡು ಅಸಂಗನಾದ ಆತ್ಮನಿಗೆ ಯಾವ ಕರ್ಮವೂ ಇಲ್ಲವಾದ್ದರಿಂದ ನಾನು ನಿಜವಾಗಿ ಅಕರ್ತನು ಎಂದು ಅರಿತುಕೊಳ್ಳುವುದು ಕೃತ್ಸ್ನ ಜ್ಞಾನವು ಅಥವಾ ಸಂಪೂರ್ಣ ಜ್ಞಾನವು. ಮುಮುಕ್ಷುಗಳಾದವರು ಕೃತ್ಸ್ನ ಜ್ಞಾನಿಗಳಾದರೂ ಕರ್ಮಯೋಗ ದ್ವಾರದಿಂದ ಮುಂದೆ ಪೂರ್ಣ ಜ್ಞಾನವನ್ನೇ ಪಡೆದುಕೊಳ್ಳಬಹುದಾದ್ದರಿಂದ ಜ್ಞಾನಿಗಳು ಅವರನ್ನು ಕರ್ಮಯೋಗದಲ್ಲಿ ತೊಡಗಿಸುವರೇ ಹೊರತು ಅಕಾಲದಲ್ಲಿ ಅವರಿಗೆ ತತ್ವಜ್ಞಾನವನ್ನು ಬೋಧಿಸಿ ಅವರ ಬುದ್ಧಿಯು ಸನ್ಮಾರ್ಗವನ್ನು ಬಿಟ್ಟು ಚಲಿಸುವಂತೆ ಮಾಡುವುದಿಲ್ಲ. ಆದರೆ ಕರ್ಮಯೋಗದಿಂದ ಚಿತ್ತಶುದ್ಧಿಯನ್ನು ಹೊಂದಿರುವ ಅಧಿಕಾರಿಗಳಿಗೆ ಅವರು ತತ್ವಜ್ಞಾನವನ್ನು ಉಪದೇಶಿಸುವುದಕ್ಕೂ ಹಿಂಜರಿಯುವುದಿಲ್ಲ. ಅವರಿಗೆ ಮತ್ತೆ ಮತ್ತೆ ಉಪದೇಶಿಸಿಯಾದರೂ ಪರಮಾರ್ಥವನ್ನು ಮನಗಾಣಿಸುವರು. ವಿಷ್ಣು ಪುರಾಣದಲ್ಲಿ ಅದ್ವೈತ ಪ್ರಕರಣವೆಂಬ ಒಂದು ಭಾಗವೂ ಇರುತ್ತದೆ. ಅದರಲ್ಲಿ ಋಭು ನಿದಾಘರ ಸಂವಾದವಿದೆ. ನಿದಾಘನೆಂಬ ಬ್ರಾಹ್ಮಣನು ಋಭುವಿಗೆ ಮೃಷ್ಟಾನ್ನವನ್ನು ಭೋಜನ ಮಾಡಿಸಿದ ಬಳಿಕ, ಮಹಾಸ್ವಾಮಿ, ತೃಪ್ತಿಯಾಯಿತೆ ಎಂದು ಕೇಳಲು ಋಭುವು, ಅಪ್ಪ, ಹಸಿವು ಯಾರಿಗೋ ಅವನು ಊಟ ಮಾಡುತ್ತಾನೆ, ಉಂಡವನಿಗೆ ಅಲ್ಲವೇ ತೃಪ್ತಿಯಾಗುವುದು ಎಂದು ಉತ್ತರವಿತ್ತನು. ಹಸಿವು, ಬಾಯಾರಿಕೆ ಮುಂತಾದವು ಆತ್ಮನ ಧರ್ಮಗಳಲ್ಲವೆಂಬುದನ್ನು ತಿಳಿಸಿ ಆತ್ಮಸ್ವರೂಪವನ್ನು ವಿಸ್ತಾರವಾಗಿ ಅಲ್ಲಿ ಋಭು ಹೇಳಿರುತ್ತಾನೆ. ಪ್ರಪಂಚವೆಲ್ಲವೂ ವಾಸುದೇವಮಯವಾಗಿರುವುದು ಎಂಬುದನ್ನು ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ಪರಮಾತ್ಮನಿಗಿಂತ ಬೇರೆಯಾಗಿ ಯಾವುದೊಂದು ಇಲ್ಲವೆಂಬುದನ್ನು ವಿಸ್ತಾರವಾಗಿ ಪ್ರತಿಪಾದಿಸಿರುತ್ತಾನೆ. ಇದಿರಲಿ, ಪ್ರಕೃತದಲ್ಲಿ ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡುವ ಜ್ಞಾನಿಗಳ ವಿಚಾರವು ಏತಕ್ಕೆ ಬಂದಿದೆ ಎಂಬುದನ್ನು ನಾವು ವಿಮರ್ಶಿಸುವುದು ಯುಕ್ತವಾಗಿರುತ್ತದೆ. ಅರ್ಜುನನು ಕರ್ಮಕ್ಕಿಂತ ಜ್ಞಾನವೇ ಹೆಚ್ಚೆಂದಾದರೆ ನನ್ನನ್ನೇಕೆ ಘೋರವಾದ ಕರ್ಮದಲ್ಲಿ ತೊಡಗಿಸುತ್ತಿರುವೆ ಎಂದು ಪ್ರಶ್ನೆ ಮಾಡಿರುತ್ತಾನೆ.
ಭಗವಂತನು ಮುಮುಕ್ಷುವಾದವನು. ಕರ್ಮವನ್ನು ಮಾಡಲೇಬೇಕೆಂಬುದಕ್ಕೆ ಅನೇಕ ಕಾರಣಗಳನ್ನು ಹೇಳುವ ಪ್ರಸಂಗದಲ್ಲಿ ಈ ಲೋಕ ಸಂಗ್ರಹದ ವಿಚಾರವು ಬಂದಿರುತ್ತದೆ. ಇದೇನು ಜ್ಞಾನ ಪ್ರಕರಣವಲ್ಲ. ಆದ್ದರಿಂದ ಜ್ಞಾನಿಯು ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನು ಮಾಡಬೇಕು ಎಂದು ವಿಧಿಸುವ ಪ್ರಕರಣ ಇದಲ್ಲ. ಜ್ಞಾನಿಗಳು ವಿಧಿ ಕಿಂಕರರಲ್ಲವಾದ್ದರಿಂದ ಅವರಿಗೆ ಹೀಗೆ ಮಾಡಬೇಕು, ಹೀಗೆ ಮಾಡಬಾರದು ಎಂದು ಹೇಳುವುದಕ್ಕೂ ಬರುವುದಿಲ್ಲ. ಅಜ್ಞರು ಮಾತ್ರ ಕರ್ಮದಿಂದ ಬದ್ಧರಾಗುತ್ತಾರೆ. ಜ್ಞಾನಿಗಳು ಕರ್ಮವನ್ನು ಮಾಡಿದರೂ ತತ್ವಜ್ಞಾನದ ಬಲದಿಂದ ನಿರ್ಲಿಪ್ತರಾಗಿರುತ್ತಾರೆ. ನೀನು ಜ್ಞಾನಿಗಳಂತೆ ಕರ್ಮ ಬಂಧವನ್ನು ಮೀರಲೆಳೆಸುವೆಯಾದರೆ ಈಗ ನಾನು ಹೇಳುವ ಕರ್ಮಯೋಗವನ್ನು ಮಾಡು. ಜ್ಞಾನಿಗಳು ಮಾಡುವ ಕರ್ಮವು ನಿನಗೆ ಮಾದರಿಯಾಗಲಿ. ಅವರಂತೆಯೇ ಕರ್ಮ ಸಂಘವಿಲ್ಲದೆ, ಫಲದ ಆಶೆಯಿಲ್ಲದೆ ಕರ್ಮವನ್ನು ಮಾಡಬೇಕು ಎಂದು ಉಪದೇಶಿಸುವುದೇ ಭಗವಂತನ ಉದ್ದೇಶವಾಗಿರುತ್ತದೆ. ಆದ್ದರಿಂದಲೇ ಈಗ ಪ್ರಕೃತವಾದ ಕರ್ಮಯೋಗವನ್ನೇ ವಿಧಿಸುವುದಕ್ಕೆ ಭಗವಂತನು ಹೊರಟಿರುತ್ತಾನೆ. ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶೀರ್ನಿರ್ಮಮೋ ಭೂತ್ವ ಯುಧ್ಯಸ್ವ ವಿಗತಜ್ವರಃ. ಕರ್ಮಯೋಗವನ್ನು ಹೇಗೆ ಮಾಡಬೇಕು? ನಿರಾಶಿಯಾಗಿ ನಿರ್ಮಮನಾಗಿ ಮಾಡಬೇಕು ಎಂದರೆ ಕರ್ಮದಲ್ಲಿ ನನ್ನದು ಎಂಬ ಸಂಘವಿಲ್ಲದೆ, ಫಲವು ಬೇಕೆಂಬ ಅಭಿಲಾಷೆ ಇಲ್ಲದೆ ಮಾಡಬೇಕು. ಅದಕ್ಕೆ ಉಪಾಯವೇನೆಂದರೆ ಸರ್ವ ಕರ್ಮಗಳನ್ನು ಭಗವಂತನಲ್ಲಿ ಸನ್ಯಾಸ ಮಾಡಬೇಕು. ನಾನು ಮಾಡುವ ಕರ್ಮವು ಯಾವುದು ನನಗಾಗಿ ಫಲವನ್ನು ಸಂಪಾದಿಸಿಕೊಳ್ಳುವುದಕ್ಕಲ್ಲ, ಇದೆಲ್ಲವೂ ಪರಮೇಶ್ವರನ ಆರಾಧನೆಗೆ ಎಂಬ ವಿವೇಕ ಬುದ್ಧಿಯನ್ನು ಅವಲಂಬಿಸಿ ಗರ್ಭದಾಸನಾದವನು ಎಂದಿಗೂ ಯಾವ ಕರ್ಮದ ಲೇಪವೂ ಇಲ್ಲದಂತೆ ಇದು ಮಾಡತಕ್ಕದ್ದು ಎಂಬ ಬುದ್ಧಿಯಿಂದಲೇ ಹೇಗೆ ಮಾಡುವನೋ ಮತ್ತು ತಾನು ಮಾಡುವುದೆಲ್ಲವನ್ನೂ ಹೇಗೆ ಯಜಮಾನನಿಗೆ ಒಪ್ಪಿಸುತ್ತಾ ಬರುವನೋ ಹಾಗೆಯೇ ಕರ್ಮಯೋಗಿಯು ಕರ್ಮವನ್ನು ಮಾಡುತ್ತಿರಬೇಕು. ಅರ್ಜುನ, ನೀನು ನಿನ್ನ ಕರ್ಮವಾದ ಯುದ್ಧವನ್ನು ನಿನಗಾಗಿ, ನಿನ್ನ ಪ್ರಯೋಜನಕ್ಕಾಗಿ ಮಾಡಬೇಡ. ನಿನಗಾಗಿ, ನಿನ್ನ ಪ್ರಯೋಜನಕ್ಕಾಗಿ ಮಾಡಬೇಡ. ಪರಮೇಶ್ವರನ ಕರ್ಮವಿದು ಎಂದು ಮಾಡುತ್ತಿರು. ಮನೋವಾಕ್ಕಾಯಗಳಲ್ಲಿ ಯಾವ ಸಂತಾಪವನ್ನು ಹಚ್ಚಿಕೊಳ್ಳದೆ ವಿಗತ ಜ್ವರನಾಗಿ ಯುದ್ಧವನ್ನು ಮಾಡು. ಹಾಗಾದರೆ ನಿನಗೆ ಗೆಲುವೂ ಆಗುವುದು, ಕರ್ಮದ ಬಂಧವೂ ಇಲ್ಲ ಎಂದು ಭಗವಂತನು ಉಪದೇಶಿಸಿರುತ್ತಾನೆ. ಅರ್ಜುನನು ಕೇಳಿದ್ದು, ನನಗೆ ಕರ್ಮವೋ ಜ್ಞಾನವೋ, ಜ್ಞಾನವನ್ನು ಹೊಗಳಿ ಕರ್ಮವನ್ನೇಕೆ ಮಾಡು ಎನ್ನುತ್ತೀ ಎಂದು. ಭಗವಂತನು ಹೇಳಿದ್ದು, ನೀನು ಕರ್ಮವನ್ನು ಮಾಡಲೇಬೇಕು, ಯುದ್ಧವನ್ನು ಮಾಡಲೇಬೇಕು. ಆದರೆ ಕರ್ಮವನ್ನು ನಾನು ಹೇಳಿದಂತೆ ಕರ್ಮಯೋಗವನ್ನಾಗಿ ತಿರುಗಿಸಿಕೊಂಡು ಮಾಡಬೇಕು ಎಂದು. ಭಗವಂತನು ಹೇಳುತ್ತಿರುವುದು ಬರಿಯ ಕರ್ಮವಲ್ಲ, ಕರ್ಮಯೋಗ. ಬರಿಯ ಕರ್ಮವಲ್ಲ, ಕರ್ಮಯೋಗ ಎಂಬುದನ್ನು ನಾವು ಇಲ್ಲಿ ಮರೆಯದೇ ಇರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.